ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆವಿನಹಳ್ಳಿ ಕೋಳೂರು ಪಂಚಾಯಿತಿಯಲ್ಲಿ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಬಿವೈ ರಾಘವೇಂದ್ರ ಚಾಲನೆ ನೀಡಿದರು. ಈ ವೇಳೆ ಫಲಾನುಭವಿಗಳ ನೋಂದಣಿ, ಕೇಂದ್ರದ ಯೋಜನೆಗಳ ವಿಡಿಯೋ ಪ್ರದರ್ಶನ ಹಾಗೂ ಡ್ರೋನ್ ಪ್ರಾತ್ಯಕ್ಷಿಕೆ ಹಮ್ಮಿಕೊಳ್ಳಲಾಗಿತ್ತು.
ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ.
ಯಾರಿಗೂ ಯಾರಿಗೂ ಇನ್ನೂ ಕೂಡ ಆ ಯೋಜನೆಯನ್ನು ತಲುಪಿಸ್ಕೊಡ್ಲಿಕ್ಕೆ ಆಗಿಲ್ಲ.
ಬಳಿಕ ಬಿವೈ ರಾಘವೇಂದ್ರ, ಕೇಂದ್ರ ಸರ್ಕಾರದ ಜನೋಪಯೋಗಿ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸಲಾಗುತ್ತಿದೆ.
ಅವರಿಗೆ
ಕಂದಾಯ, ಆರೋಗ್ಯ ಇಲಾಖೆ ಅಧಿಕಾರಿಗಳು ಸ್ಥಳದಲ್ಲೇ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುತ್ತಿದ್ದಾರೆ.
ಬ್ಯಾಂಕಿಗೆ ಹೋಗಿ ವಾರಗಟ್ಟಲೆ ಕಾಯುವಂತ
ಬ್ಯಾಂಕ್ ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದು ಸೇವೆ ನೀಡುತ್ತಿದ್ದಾರೆ ಎಂದು ತಿಳಿಸಿದರು.
ನಿಮ್ ಕಣ್ಮುಂದ್ ನಿಮ್ ಕೆಲಸ ಮಾಡಿಸ್ಕೊಡ್ಬೇಕು ಅಂತೇಳಿ ಈ ಭಾಗದ ಲೀಡ್ ಬ್ಯಾಂಕಿನ ಪ್ರಮುಖರು ಇಲ್ಲಿ ಬಂದಿದ್ದಾರೆ. ಇದು ಸನ್ಮಾನಿಸಿದ ಮೋದಿಜಿಯವರಿಗೂ ಹಿಂದಿನ ಸರ್ಕಾರಗಳಿಗೂ ಇರುವಂತ ವ್ಯತ್ಯಾಸ.
ಇವತ್ತು ನಮ್ಮ ವಿಕಸಿತ
ದೂರದರ್ಶನದೊಂದಿಗೆ ಫಲಾನುಭವಿ ಸುನಂದಮ್ಮ, ಜೀವನ್ ಜ್ಯೋತಿ ವಿಮೆ ಯೋಜನೆ ಕುಟುಂಬಕ್ಕೆ ಆರ್ಥಿಕ ಸಂಕಷ್ಟದಲ್ಲಿ ನೆರವಿಗೆ ಬಂದಿದೆ ಎಂದರು.
ಯೋಜನೆಗಳು, ಇವೆ ಏನೇನು ಯೋಜನೆಗಳು ಕೇಂದ್ರ ಸರ್ಕಾರದಲ್ಲಿ ಇದಾವೋ ಅವನ್ನೆಲ್ಲವನ್ನೂ ತಿಳಿಸುವಂತಹ ಇವತ್ತಿನ ಪ್ರಯತ್ನ ಇವತ್ತು ನಡೀತಾ ಇದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂತ ಹೇಳೋದಕ್ಕೆ.
ನನಗೆ ಸ್ವಲ್ಪ ಹಣದ
ಮತ್ತೋರ್ವ ಫಲಾನುಭವಿ ವೆಂಕಟೇಶ್, ಕಿಸಾನ್ ಕ್ರೆಡಿಟ್ ಯೋಜನೆಯಡಿ ಬೆಳೆ ಸಾಲ ಪಡೆದು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಚಟುವಟಿಕೆ ಕೈಗೆತ್ತಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ನಾನೊಬ್ಬ ರೈತ, ನಾನು ನನಗೆ ಅದರದ್ದು ಅನುಕೂಲ ಆಯಿತು. ನಂತರ ಅದು ಮರುಪಾವತಿ ಮಾಡಿಬಿಟ್ಟು ಈಗ ಮತ್ತೆ ಎರಡು ಲಕ್ಷ ನಂಗೆ ಕೊಟ್ಟಿದ್ದಾರೆ. ಭಾಳ ಅನುಕೂಲ ನನಗೆ ಆಗ್ತಾಯಿದೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಜಯಮಾಲ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಪಿಎಂ ಆವಾಸ್ ಯೋಜನೆಗಳು ಗ್ರಾಮದ ಹಲವು ಮಂದಿಗೆ ಉದ್ಯೋಗದ ಜೊತೆಗೆ ವಸತಿ ಸೌಲಭ್ಯಗಳನ್ನು ಕಲ್ಪಿಸಿವೆ ಎಂದರು. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬಬಲೇಶ್ವರ, ಮುದ್ದೆಬಿಹಾಳ, ನಿಡಗುಂದಿ, ಕೋಲಾರ, ದೇವರ ಇಪ್ಪರಗಿ, ಇಂಡಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಇದೇ ವೇಳೆ ಕೇಂದ್ರದ ಯೋಜನೆಗಳ ವಿಡಿಯೋ ಪ್ರದರ್ಶನ, ಫಲಾನುಭವಿಗಳ ನೋಂದಣಿ ಹಮ್ಮಿಕೊಳ್ಳಲಾಗಿತ್ತು. ಬ್ಯಾಂಕ್ ಹಾಗೂ ಹಣಕಾಸು ತಜ್ಞರು ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ನೀಡಿದರು. ದೂರದರ್ಶನದೊಂದಿಗೆ ಫಲಾನುಭವಿ ಮಹಂತೇಶ್, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಸ್ವಯಂ ವ್ಯಾಪಾರ ಆರಂಭಿಸಿದ್ದು ಸ್ವತಂತ್ರ ಬದುಕು ರೂಪಿಸಿಕೊಳ್ಳಲು ಸಾಧ್ಯವಾಯಿತು ಎಂದರು.
ಮಾಡಿದ್ರೆ ಮುದ್ರಾ ಲೋನ್ ಬೇಗನೆ ಆಗುತ್ತೆ, ಸಿಗುತ್ತೆ ಸರ್ ಎಲ್ಲ.
ನೂರ ಹನ್ನೊಂದು ಗ್ರಾಮ ಪಂಚಾಯಿತಿಗಳನ್ನು
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ನರೇಂದ್ರ ಬಾಬು, ತಾಲೂಕಿನಲ್ಲಿ ಈವರೆಗೆ ಇನ್ನೂರ ಹನ್ನೊಂದು ಪಂಚಾಯಿತಿಗಳಲ್ಲಿ ಪ್ರಚಾರ ಅಭಿಯಾನ ನಡೆಸಿ ಜಾಗೃತಿ ಮೂಡಿಸಲಾಗಿದೆ ಎಂದು ತಿಳಿಸಿದರು.
ಯೋಜನೆಗಳ ಬಗ್ಗೆ ಪ್ರತಿಯೊಬ್ಬ ನಾಗರಿಕರಿಗೆ ತಿಳಿಸಿಕೊಟ್ಟು, ಯಾರು ಅದರ ಒಂದು ಲಾಭ ಪಡೆದಿರೋದಿಲ್ಲ ಅಂತಹವ್ರನ್ನ ಲಾಭ ಪಡೀಲಿಕ್ಕೆ ಹೇಳ್ತಾ ನಾವು ಅವ್ರಿಗೆ ತಿಳಿಸ್ಕೊಡ್ತಾ ಮುಂದುವರಿಯೋದಕ್ಕೆ ಹೋಗ್ತಾ ಇದ್ದೀವಿ.
ವಿವರವಾಗಿ
ಹಣಕಾಸು ಸಲಹೆಗಾರ ಎಸ್ಬಿ ಚಿಮ್ಮಲಗಿ, ವಿಮೆ ಹಾಗೂ ಸಾಮಾಜಿಕ ಭದ್ರತಾ ಯೋಜನೆಗಳು ಜನೋಪಯೋಗಿಯಾಗಿವೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೇಂದ್ರದ ಯೋಜನೆಗಳ ಲಾಭ ತಲುಪಿಸಲು ಅಭಿಯಾನ ನಡೆಸಲಾಗುತ್ತಿದೆ ಎಂದರು.
ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಬ್ಯಾಂಕಿಗೆ ಸಂಬಂಧಪಟ್ಟಂತಹ ರೈತರ ಪ್ರಶ್ನೆಗಳಿಗೆ ಸರಿಯಾದ ಸೂಕ್ತವಾದಂತಹ ಏನು ಸಮಸ್ಯೆಗಳಿಗೆ ಸ್ಪಂದನೆಯನ್ನ ಕೊಟ್ಟಿದ್ದೇವೆ. ತಿಳುವಳಿಕೆ.